ಇವು ಹದಿನಾಲ್ಕು ಹದಿನಾಲ್ಕು ಕಟ್ಟಿದ್ದೀವಿ.
ಹದಿನಾಲ್ಕು ಹದಿನಾಲ್ಕ ಜೊತೆ ಹದಿನಾಲ್ಕ, ಒಂದು ಹದಿನಾಲ್ಕ?
ಹ್ಞೂ, ಒಂದೊಂದು ಹದಿನಾಲ್ಕು ಹದಿನಾಲ್ಕು, ಒಂದೊಂದು ಹದಿನಾಲ್ಕು ಹದಿನಾಲ್ಕು.
ಹಾಂ, ಒಂದು ಹದಿನಾಲ್ಕು ಹದಿನಾಲ್ಕ.
ಹಾಂ,
ಅವು ಸಣ್ಣವು
ಸಣ್ಣವು ಅವು ಹದಿನಾಲ್ಕು ಜೋಡಿ.
ಜೋಡಿ ಹದಿನಾಲ್ಕು.
ಹಾಂ
ಇವು ಸಿಂಗಲ್ ಹದಿನಾಲ್ಕು.
ಹಾಂ, ಸಿಂಗಲ್ ಹದಿನಾಲ್ಕು.
ಎಲ್ಲ ವಾತ್ ಮರಿ.
ಎಲ್ಲ ವಾತ.
ವಾತ್ಗಳು ಜಾಸ್ತಿ ಬಂದವು ಈ ಸಲ.
ಹಾಂ, ಇವತ್ತು ವಾತ.
ಹ್ಞೂ, ಅವ್ರು ಯಾರೋ ಒಬ್ರು ಹದಿನಾಲ್ಕು ವಾತ ಮಾರಿದ್ದಾರೆ.
ಹಾಂ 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 ಹಲೋ.
ಯಾರೊಬ್ರು ಹದಿನಾಲ್ಕು ವಾತ ಮಾಡಿದ್ರು ಮಾರಿದ್ದಾರೆ.
ಹಾಂ,
ಗೋವಿಂದರಾಜು ಬಂದವರಾ?
ಬಂದವ್ರೆ, ಎಲ್ಲ ಬಂದವ್ರೆ ಇವತ್ತು.
ಹಾಂ, ಸರಿ ಸರಿ.
ಬಂದ ಎಲ್ಲ ಬಂದವ್ರೆ.
ಆಗಲಿ ಆಗಲಿ ರಾಮಯ್ಯರೇ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ, ಆಗಲಿ.
ಹಾಂ, ಬಂದು ಟೀ ಕುಡಿತೀನಿ.
ಹಾಂ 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 ಹಾಂ, ಬನ್ನಿ ಬನ್ನಿ, ಮಾಡ್ಕೊಂಡ್ ಬಂದು ಕುಡಿತೀರಾ?
ಹಾಂ ಹಾಂ ಹಾಂ,
ಹಾಂ, ಬನ್ನಿ. ಇವತ್ತು ಅಂಗಡಿ ಚೇಂಜ್ ಆಗ್ಯದ, ಅಲ್ಲಿಗೆ ಹೋಗ್ಯದ.
ನೋಡಿದೆ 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 ನೋಡಿದೆ.
ಅವ್ರೆ ಅವ್ರು ಅಲ್ಲೇ ಅವ್ರೆ.
ಯಾಕೆ ತಿಂಡಿ ಮಾಡಿಲ್ವಾ? ಯಾಕೆ ತುಂಬ ಮುಖ ಸಪ್ಪಿದ್ದೀರಾ?
ಇಲ್ಲ,
ತಿಂಡಿ ಮಾಡಿ, ಮುಖ ನೀರು ಮುಖ ಉಸ್ಕೊಳ್ಳಿ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ ಕುರಿನ?
ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ.
ಒಂದಾ? ಹ್ಞೂ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ. ಮುಖ ತೊಳ್ಕೊಳ್ಳಿ. ಬಿಸಿಲು ಶುರುವಾಯ್ತಾಗಲೇ ಅಲ್ವಾ? ಏನು ವ್ಯಾಪಾರ ಆಗ್ಲಿಲ್ವ ಇವತ್ತು?
ಅಲ್ಲ, ಅವ್ರು ಕೇಳ್ರಿ ಬರ್ರಿ.
ಹೌದಾ? ಹೌದಾ ಯಜಮಾನ್ರೇ?
ಹಾ, ಇವತ್ತೆಲ್ಲ ವ್ಯಾಪಾರ ಮಲಾಮಿ ಸ್ವಾಮಿ.
ಹೌದಾ?
ಹೌದು, ಇವತ್ತು ಕೇಳರೇ ಇಲ್ಲ, ಕೇಳದೆ ಬಂದಿಲ್ಲ ಇವತ್ತೆಲ್ಲ ಹಂಗೆ ನಿಂತವೆ.
ಕೇಳೋದೇ ಇಲ್ವಾ? ಮತ್ತೆ ನೀವು ಕರ್ಸ್ಕೊಂಡ್ ಬರ್ಬೇಕಪ್ಪ ನೀವು.
ಏ ಬರ್ಬೇಕು ಅವರು, ನಾವು ಮರಿ ತರೋದು ನಮ್ಮ ಜವಾಬ್ದಾರಿ.
ಅವ ಹೌದಾ?
ಏನ್ ಸ್ವಾಮಿ, ಅವ್ರು ಬರೋದು ಅವ್ರ ಜವಾಬ್ದಾರಿ.
ಬರಾರ ಯಾವ ಜವಾಬ್ದಾರಿ ಅಲ್ವಾ? ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಏ ಇವು ಈ ಕುರಿ ಎಂಟು ಸಾವಿರ ಹೇಳ್ತಾ ಇದ್ದೀನಿ, ಎಂಟು ಸಾವಿರ.
ಕುರಿ ಎಂಟು ಸಾವಿರ,
ಇವು ಹಾಕೊಳ್ಳಿ ಇಪ್ಪತ್ತೈದು ಸಾವಿರ ಹೇಳ್ತೀನಿ.
ಇದು ಎರಡಕ್ಕೆ ಇಪ್ಪತ್ತೈದಾ?
ಹಾಂ, ಇಪ್ಪತ್ತೈದು ಹೇಳ್ತೀನಿ, ಎಂಟು ಸಾವಿರ ಹೇಳ್ತೀನಿ ಕುರಿಗೆ.
ಇದು ಕುರಿ ಎಂಟು ಸಾವಿರ. ಹ್ಞೂ. ಆಮೇಲೆ ಈ ಕುರಿ ಮೇಕೆ ಆಯಸ್ಸು ಎಷ್ಟು ವರ್ಷ?
ಹಾಂ, ಏ ಇನ್ನು ಎಷ್ಟು ವರ್ಷ? ಒಂದು ಹತ್ತು ವರ್ಷ ಇರ್ತದೆ ಹೇಳಿ ಸ್ವಾಮಿ, ಅಷ್ಟೇ.
ಹಾಂ ಹಾಂ ಹಾಂ, ಹತ್ತರಿಂದ ಹದಿನೈದು ವರ್ಷ ಅಷ್ಟೇ ಮೇಯಿಸ್ಬೋದಲ್ವಾ?
ಹತ್ತು ವರ್ಷ ತನಕ ಮೇಯಿಸ್ಬೋದು. ಹ್ಞೂ ಸ್ವಾಮಿ,
ಅಲ್ವಾ? ನಾವು ಹೆಂಗೆ ಚೆನ್ನಾಗಿ ನೋಡ್ಕೊಂತೀವಿ ಅದ್ರ ಮೇಲೆ, ಹಾಂ, ಅದ್ರ ಅದ್ರ ಮೇಲೆ ಡಿಪೆಂಡ್ ಅಲ್ವಾ?
ಅದ್ರ ಬೆಲೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹತ್ತು ವರ್ಷ ಬಾ ಮೇಯಿಸ್ಬೋದು ಸ್ವಾಮಿ.
ಬಾಳುತ್ತಲ್ವಾ? ಹಾಂ ಹಾಂ ಹಾಂ.
ಹಾಂ, ಬಾಳುತ್ತೆ ಬರೀ ಹತ್ತು ವರ್ಷ ಕರೆಕ್ಟ್.
ಈಗ ದನಗಳ ಆಯಸ್ಸು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಂತಾರೆ ಅಲ್ವಾ?
ಹೌದು ಹೌದು ಹೌದು,
ಈಗ ನಾಯಿ ಆಯಸ್ಸು ಹದಿನೈದು ವರ್ಷ ಅಂತಾರೆ ಅಲ್ವಾ?
ಹದಿನೈದು ವರ್ಷ ಅಂತ
ಇದು ಹತ್ತರಿಂದ ಹದಿನೈದು ವರ್ಷ ಅಂತ ಅಷ್ಟೇ ಅಲ್ವಾ?
ಅಷ್ಟೇ. ಹತ್ತು ವರ್ಷ ಬಾಳ್ಬೇಕು ತಲೆಬೆಲೆ ಇದು.
ಹಾಂ ಅಲ್ವಾ?
ಅಲ್ಲಿಗಾಲೆ ಏನೋ ಮಾಡಾಕ್ ಬಿಡ್ತಾರೆ ಅಷ್ಟೇ.
ಅಲ್ವಾ? ಸರಿ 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 ಸರಿ. ನೋಡಿ, ಹಾಂ,
ಹ್ಞೂ.
ಆಗಲಿ, ಒಳ್ಳೇದಾಗಲಿ. ಒಳ್ಳೆ ಹಾಂ, ಹೌದು,
ಮನೆಗೌಡ್ರು ಕೇಳ್ತಾ ಇದ್ದೀರಾ?
ನಮ್ಮ ಗೌಡ್ರಿಗೆ
ಕೇಳ್ತಾ ಇದ್ದೀವಿ.
ಎಷ್ಟು ಎಷ್ಟು ಕೇಳ್ತಾ?
ಆಯ್ತಪ್ಪ, ಆಯ್ತು, ನೀನು ಕೇಳ್ತೀನಿ ಈಗ.
ಹೇಳಪ್ಪ
ಒಂದು ಕುರಿ ಮೇಕೆ ಆಯಸ್ಸು ಎಷ್ಟು ವರ್ಷ?
ಹಣ ಬರ್ತೈತಣ್ಣ, ಹೆಂಗೆ ಸಾಕ್ತಂಗೆಲ್ಲ ಬರ್ತೈತೆ
ಎಷ್ಟಣ್ಣ?
ಎಷ್ಟು ಹೇಳಿ ನಿಮ್ಮ ಅನುಭವದ ಪ್ರಕಾರ?
ಹಣ. ಹದಿನೈದು ವರ್ಷ ಆಗ್ಬೋದು, ಹನ್ನೆರಡು ವರ್ಷ ಆಗ್ಬೋದು.
ಹಾ, ಅದು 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 ಅದು
ಕರೆಕ್ಟ್.
ಕರೆಕ್ಟ್.
ಅದು ಪಾಯಿಂಟ್, ಅದು ಪಾಯಿಂಟ್,
ಏ ಒಳ್ಳೆ ಮನುಷ್ಯ.
ಹಾಂ,
ಹ್ಞೂನಣ್ಣ,
ವೆರಿ ಗುಡ್ ಪಾಯಿಂಟ್. ಹೊಡೀರಿ ಹೊಡೀರಿ ಹೊಡೀರಿ
ನಾನು ನಮಗೂ ಓದೋದೆ
thanks ಅಣ್ಣ.
ಹೊಡೀರಿ ಹೊಡೀರಿ ಪಾಯಿಂಟ್.
ಕಾಂತರಾಜು ಅಂತ ಗೊತ್ತೈತೆ.
ಕರೆಕ್ಟ್ ಕರೆಕ್ಟ್.
ಸಾಯಂಕಾಲ ತೆಗಿಸ್ತೀನಿ ನಮ್ಮ ಹುಡುಗನ ಕೈಲಿ. ಏನೇನು agri animal
ಹ್ಞೂ animals,
Agni
agri animals.
Agri agri
ರೀ
Mobile ನಿಮ್ಮ ಹತ್ರ ಮೊಬೈಲ್ ಇಲ್ವಾ?
ಅಲ್ಲೇ ಅಲ್ಲೈತೆ,
ನೀವು ತೆಗಿಯಲ್ಲ, ಸುಮ್ಮನೆ ಹೇಳ್ತೀರ ನೀವು.
ತೆಗಿಸ್ತೀನಿ, ತೆಗಿಸಿ.
ಏ ನೋಡಿ ಬರುತ್ತೆ ನೋಡಿ ಈಗ agrianimals ಅಂತ ಹೊಡೀರಿ, ಗೊತ್ತಾಗೋದು.
ಹಾಂ
ಕರೆಕ್ಟ್. ಹತ್ತರಿಂದ ಹದಿನೈದು ವರ್ಷ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ದನದ ಆಯಸ್ಸು ನೋಡಿ.
ಹಾಂ thanks. ಹದಿನೈದು ವರ್ಷ. ಹಾಂ, ನಾವು ಹೇಳಿದ್ದ ಪಕ್ಕನಾ?
ಹಾಂ ಹ್ಞೂ correct correct correct
ನಾವು ಹೇಳಿದ ಪಕ್ಕನಾ?
ಹೇಳ್ರಣ್ಣ, ನೀವೊಂದು ಸ್ವಲ್ಪ ಹೇಳ್ರಿ.
correct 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 correct. ಬೇಡ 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 ಬಿಡಿ, ಬೇಡ ಬಿಡಿ.
ಬೇರೆ ಗೊತ್ತಿರ್ಲಿಲ್ವಾ ಸಾಟ? ಏ ಕೊಡೆ ಅವಾಗ ತರಮಣ ಹತ್ತುವರೆಗೆ ಇಟ್ಕೊಂಡು ಹೋಗು ಅಂತ ನಡೆಯಲಿ. ಎಳ್ಕೊಂಡು ನಡಿಯ.